ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ಗೀತಾ ನಿಂಗನಗೌಡ್ರು. ಶುಭೋದಯದ ಕಾರ್ಯಕ್ರಮಕ್ಕೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಶುಭೋದಯದ ನುಡಿ ಕ್ಷಮೆ ಅಂತಕ್ಕಂಥದ್ದು ನೋಡ್ರಿ. ಅಪಾಲಜಿ ಅಂತ ಕರಿತೇವೆ, ಎಕ್ಸ್ಕ್ಯೂಸ್ ಅಂತ ಕರಿತೇವೆ. ಸೊ ಈ ಒಂದು ಪದ ಏನಾಗೈತೆ ಅಂತ ಹೇಳಿದ್ರೆ ಅಗಾಧವಾಗಿರ್ತಕ್ಕಂಥ ಪವರನ್ನು ಹೊಂದಿರತಕ್ಕಂಥದ್ದು. ಹಾಗಾದ್ರೆ ಕ್ಷಮೆ ಅಂತಕ್ಕಂಥದ್ದನ್ನು ಯಾವಾಗ ಯೂಸ್ ಮಾಡಬೇಕು, ಕ್ಷಮೆಯ ಒಂದು ಅರ್ಥವನ್ನು ಯಾವ ರೀತಿ ತಿಳ್ಕೊಬೇಕು, ಅದರಿಂದ ಆಗ್ತಕ್ಕಂತಹ ಒಂದು ಅಗಾಧವಾಗಿರ್ತಕ್ಕಂತಹ ಲಾಭ ಏನು ಅಂತಕ್ಕಂಥದ್ರ ಬಗ್ಗೆ ಒಂದೆರಡು ವಿಷಯಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೇನೆ. ಇಲ್ಲಿ ನೋಡ್ರಿ, ಏನೇ ತಪ್ಪು ಮಾಡಿದರೂ ಸಹಿತ ವ್ಯಕ್ತಿ ಇಲ್ಲಿ ಒಂದಿಲ್ಲ ಒಂದು ತಪ್ಪುಗಳನ್ನು ಮಾಡೋದು ಮನುಷ್ಯ ಸಹಜ ಧರ್ಮ. ಸೊ ಅವರು ಇಲ್ಲಿ ಕ್ಷಮೆಯನ್ನು ಕೇಳ್ಬಿಟ್ರೆ ಏನಾಗ್ತೈತಿ ಅಂತ ಹೇಳಿದ್ರೆ ಆ ಒಂದು ತಪ್ಪು ಅಂತಕ್ಕಂಥದ್ದು ಮರೆಮಾಚಿ ಹೋಗ್ಬಿಡ್ತೈತಿ. ಸೊ ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ ನೋಡ್ರಿ, ಪ್ರತಿಯೊಬ್ಬರು ಸಹಿತ ಒಂದಿಲ್ಲ ಒಂದು ತಪ್ಪನ್ನು ಮಾಡಿರ್ತೀವಿ. ಸೊ ತಪ್ಪನ್ನು ಮಾಡ್ಬೇಕಾದ್ರೆ ಗೊತ್ತಿದ್ದೋ ಮಾಡಿರ್ತೀವಿ, ಗೊತ್ತಿಲ್ಲದೋ ಮಾಡಿರ್ತೀವಿ, ಅಥವಾ ನಮಗೇನಾದ್ರೂ ಗೊತ್ತಿದ್ದೋ ಗೊತ್ತಿಲ್ಲದೋ ತೊಂದರೆಯನ್ನು ಕೊಟ್ಟಿರ್ತಾರ. ಸೊ ಅದೇ ಒಂದು ಘಟನೆಯನ್ನು ನಾವು ಪೂರ್ತಿಯಾಗಿ ಮನಸ್ಸಲ್ಲಿ ಇಟ್ಕೊಂಡು ಎಳೆ ಎಳೆಯಾಗಿ ಅದನ್ನು ಬಿಚ್ಕೋತಾ ಹೋಗ್ತಾ ಹಂಗೆ ಕಂಟಿನ್ಯೂಸ್ ಆಗಿ ಅದನ್ನು ನಮ್ಮ ಲೈಫ್ ಜೊತೆಗೆ ಕಂಟಿನ್ಯೂ ಮಾಡ್ಕೋ ಮಾಡ್ಕೋತಾ ಹೋದಾಗ ಏನಾಕೈತಿ ಅಂತ ಹೇಳಿದ್ರೆ ನಮ್ಮ ಒಂದು ಟೋಟಲ್ ಆಗಿ ಏನಾಕೈತಿ ಅಂದ್ರೆ ಲೈಫ್ ಸ್ಟೈಲ್ ಚೇಂಜ್ ಆಗ್ಬಿಡ್ತೈತಿ. ಏನು ಅಂತ ಹೇಳಿದ್ರೆ ಮಾನಸಿಕ ನೆಮ್ಮದಿನೂ ಹಾಳಾಗ್ತೈತಿ, ದೈಹಿಕ ಒಂದು ಇಲ್ಲಿ ಸದೃಢ ಸದೃಢತೆಯೂ ಕಡಿಮೆ ಆಗ್ತೈತಿ. ಯಾಕಂತ ಹೇಳಿದ್ರೆ ನೋಡ್ರಿ, ಇಲ್ಲಿ ಆ ಒಂದು ನಡೆದಿರ್ತಕ್ಕಂಥ ಘಟನೆ ಆ ಒಂದು ಸಮಯಕ್ಕೆ ಮಾತ್ರ ಸೀಮಿತ ಆಗಿರಬೇಕು ಹೊರತು ಅದನ್ನು ನಾವೇನು ಮಾಡಬಾರ್ದು ಅಂತಂದ್ರೆ ಇಲ್ಲಿ ಕಂಟಿನ್ಯೂಸ್ ಆಗಿ ನಮ್ಮ ಒಂದು ಕಾರ್ಯಚಟುವಟಿಕೆಗಳ ಜೊತೆಗೇನೆ ತೆಗೆದುಕೊಂಡು ಹೋಗಬಾರ್ದು. ಯಾಕಂತ ಹೇಳಿದ್ರೆ ಅದರಿಂದ ಏನಾಕೈತಿ ಅಂತ ಹೇಳಿದ್ರೆ ನಮ್ಮ ಒಂದು ಕೆಲಸ ಕಾರ್ಯಗಳು ಸಹಿತ ಕುಂಠಿತ ಆಗ್ತವು, ನಮ್ಮ ಒಂದು ಹೆಲ್ತ್ ಅಪ್ಸೆಟ್ ಆಕೈತಿ, ನಮ್ಮ ಒಂದು ಗುರಿ ಆಲೋಚನೆಗಳು ಏನಾಗ್ತಾವ ಅಂತಂದ್ರೆ ಅಲ್ಲಿಗೆ ಡ್ರಾಪ್ ಆಗ್ತಾವು, ನಮ್ಮ ಒಂದು ಕನಸು ಏನಾಗ್ತೈತಿ ಅಂದ್ರೆ ಈಡ ಈಡೇರೋದಿಲ್ಲ. ಅದಕ್ಕಾಗಿ ನಾನು ಏನು ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ ಮಾಡಿರ್ತಕ್ಕಂಥ ತಪ್ಪುಗಳು ಯಾರೇ ಆಗಿರಲಿ ಆ ವ್ಯಕ್ತಿಯನ್ನ ಏನು ಮಾಡಬೇಕು ಅಂತಂದ್ರೆ ನಮ್ಮ ಮನಸ್ಫೂರ್ತಿಯಾಗಿ ಕ್ಷಮಿಸ್ಬಿಡ್ಬೇಕು. ನೋಡ್ರಿ, ಒಂದು ಸರಿ ನೀವು ಅಂತಹ ವ್ಯಕ್ತಿಗಳನ್ನು ನಿಮ್ಮ ಮನಸ್ಫೂರ್ತಿಯಾಗಿ ಕ್ಷಮಿಸಿ ಏನು ಮಾಡಬೇಕು ಅಂತಂದ್ರೆ ಅದೇ ವ್ಯಕ್ತಿ ಮುಂದೆ ನೀವು ತಲೆ ಎತ್ತಿ ಏನು ಮಾಡಬೇಕು ಅಂತಂದ್ರೆ ಇಲ್ಲಿ ಸಾಧನೆಯನ್ನು ಮಾಡಿದರೆ ಅದೇನಾಕೈತಿ ಅಂತಂದ್ರೆ ನಿಮ್ಮ ಮನಸ್ಸಿಗೆ ಇಲ್ಲಿ ಭಾರವಾಗಿರ್ತಕ್ಕಂತಹ ಒಂದು ಯೋಚನೆ ಏನಾಕೈತಿ ಕಡಿಮೆ ಆಗ್ತಕ್ಕಂಥದ್ದು. ಅದಕ್ಕಾಗಿ ಕ್ಷಮೆ ಅಂತಕ್ಕಂಥದ್ದು ನೀವು ಆ ವ್ಯಕ್ತಿ ಎದುರಿಗೆ ಮಾಡದೇ ಹೋದರೂ ಸಹಿತ, ವ್ಯಕ್ತಿಗೆ ಕೇಳ್ಕೊಳ್ಳದೆ ಹೋದರೂ ಸಹಿತ ನಿಮ್ಮ ಮನಸ್ಸಿನಲ್ಲಿ ಆ ವ್ಯಕ್ತಿಯನ್ನು ಕ್ಷಮಿಸ್ಬಿಡ್ಬೇಕು. ಅವಾಗ ಏನಾಕೈತಿ ಅಂತಂದ್ರೆ ಆ ವ್ಯಕ್ತಿ ಮತ್ತು ನಿಮ್ಮ ನಡುವೆ ಇರ್ತಕ್ಕಂಥ ಒಂದು ದೊಡ್ಡ ತಡೆಗೋಡೆ ಏನಾಗ್ತೈತಿ ಅಂತಂದ್ರೆ ಇಲ್ಲಿ ಕಂಪ್ಲೀಟಾಗಿ ಡೆಮಾಲಿಷ್ ಆಗ್ತಕ್ಕಂಥದ್ದು. ಅವಾಗ ಏನಾಗ್ತೈತಿ ಅಂದ್ರೆ ನಿಮ್ಮ ಮನಸ್ಸು ಹಗುರ ಆಗ್ತೈತಿ. ನೀವು ಮತ್ತು ಆ ವ್ಯಕ್ತಿ ನಡುವೆ ನೀವು ತಲೆ ಒಳಗೇನು ಇಟ್ಕೊಂಡಿಲ್ಲ, ಆ ಆ ವ್ಯಕ್ತಿ ಏನಾಗ್ತೈತಿ ಅಂತಂದ್ರೆ ಆರ್ ಆಗ್ತಕ್ಕಂಥದ್ದು. ನೋಡಿ, ಇಷ್ಟೆಲ್ಲ ನಾನು ಅವನಿಗೆ ಹಿಂಸೆಯನ್ನು ಕೊಟ್ಟರು, ಬೈದರು, ಏನೇ ತೊಂದರೆಗಳನ್ನು ಕೊಟ್ಟರು, ನಿಂದನೆ ಮಾಡಿದ್ರು, ಪಾಪ ಎಷ್ಟು ಚೆನ್ನಾಗಿ ನಮ್ಮನ್ನು ಮಾತಾಡ್ಸ್ತಾ ಇದ್ದಾರಲ್ಲ ಅಂತಕ್ಕಂಥದ್ದು. ಸೊ ಅಂಥ ಒಂದು ಭಾವನೆ ಅವರಲ್ಲಿ ಬರಬೇಕು. ಅವಾಗ ಏನಾಗ್ತದೆ, ಅವರು ಒಂದು ಒಳ್ಳೆ ಪಾಠವನ್ನು ನಮ್ಮಿಂದ ಕಲಿತಾರೆ. ನಾವೇನು ಮಾಡಬೇಕು, ಅವರು ಆ ಥರ ಮಾಡಿದಾರ ಅಂತ ಹೇಳಿ ಏನು ಮಾಡಬಾರ್ದು, ಅವರನ್ನು ಇಲ್ಲಿ ದೂರಬಾರ್ದು, ನಿಂದನೆಗೆ ಗುರಿ ಮಾಡಬಾರ್ದು, ಅವರ ಜೊತೆಗೆ ವೈರತ್ವವನ್ನು ಕಟ್ಕೋಬಾರ್ದು. ನಾವೇನು ಮಾಡಬೇಕು ಅಂತ ಹೇಳಿದ್ರೆ ಆ ಒಂದು ತಪ್ಪನ್ನು ಮನಸ್ಸಿನಿಂದ ಕ್ಷಮಿಸ್ಬಿಟ್ಟಾಗ ಏನಾಕೈತಿ ಅಂತ ಹೇಳಿದ್ರೆ ಆ ಒಂದು ಹೇಳಿದ್ನಲ್ಲ, ಆ ಒಂದು ಬಾಂಧವ್ಯ ಅಂತಕ್ಕಂಥದ್ದು ಮತ್ತೆ ಕುದುರ್ಲಿಕ್ಕೆ ಸಾಧ್ಯ ಆಗ್ತೈತಿ. ನೋಡ್ರಿ, ಯಾವಾಗ ವ್ಯಕ್ತಿ ಕ್ಷಮೆ ಗುಣವನ್ನು ಹೊಂದಿರ್ತಾನ, ಕ್ಷಮಿಸ್ಬಿಡ್ತಾನ, ಅಥವಾ ಬೇರೆ ಕ್ಷಮಿಸೋದು ಅಥವಾ ಬೇರೆಯವರಿಗೆ ಸಾರಿ ಕೇಳೋದು, ಇಂಥವೆಲ್ಲ ಅಪಾಲಜೀಸನ್ನು ಯಾರು ಇಟ್ಕೊಂಡಿರ್ತಾರಲ್ಲ ಆ ವ್ಯಕ್ತಿ ಬಹಳ ಏನಾಗ್ತಾನಂದ್ರೆ ಎತ್ತರಕ್ಕೆ ಬೆಳೀತಕ್ಕಂಥದ್ದು. ಸೊ ಅದಕ್ಕಾಗಿ ನಾವೇನು ಹೇಳ್ತಾ ಇದ್ದೀವಿ ಅಂತ ಹೇಳಿದ್ರೆ, ಆ ವ್ಯಕ್ತಿ ಉನ್ನತ ಮಟ್ಟವನ್ನು ಹೊಂದಬೇಕಾದ್ರೆ ಅಪಾಲಜಿ ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಕ್ಷಮೆ ಮತ್ತು ಕ್ಷಮಾಗುಣ ಅಂತ ಹೇಳ್ತೇವೆ. ಕ್ಷಮಾಗುಣ, ಸಹಿಸ್ಕೊಳ್ತಕ್ಕಂಥದ್ದು, ಇವೆಲ್ಲವನ್ನ ಮಾಡಬೇಕಾಗ್ತೈತಿ. ಯಾಕಂತ ಹೇಳಿದ್ರೆ ನೋಡ್ರಿ, ಯಾರೂ ಪರಿಪೂರ್ಣರಲ್ಲ, ಯಾರೂ ಏನಾಗಂಗಿಲ್ಲ ಅಂತ ಹೇಳಿದ್ರೆ ಸರಿಯಾಗಿ ಇರ್ತಕ್ಕಂಥವ್ರಲ್ಲ. ಯಾರೂ ಕೆಟ್ಟ ಕೆಲಸಗಳನ್ನು ಹಂಡ್ರೆಡ್ ಪರ್ಸೆಂಟ್ ಮಾಡೋದಿಲ್ಲ, ಯಾರೂ ಒಳ್ಳೆ ಕೆಲಸಗಳನ್ನು ಹಂಡ್ರೆಡ್ ಪರ್ಸೆಂಟ್ ಮಾಡೋದಿಲ್ಲ. ಅದಕ್ಕಾಗಿ ನಾವೇನು ಮಾಡಬೇಕು ಅಂತ ಹೇಳಿದ್ರೆ, ಆ ಒಂದು ಕ್ಷಮಾಗುಣವನ್ನು ನಾವು ಹೊಂದಾಗ ನೋಡ್ರಿ, ಯಾವಾಗಲೂ ನಾವು ಬೆಂಡ್ ಆಗಬೇಕು, ಯಾವಾಗಲೂ ಬೆಂಡ್ ಆಗ್ತಾನೆ ಇರಬೇಕು. ಯಾಕಂತ ಹೇಳಿದ್ರೆ ಎಷ್ಟು ನಾವು ತಲೆಬಾಗ್ತೀವೋ ಅಷ್ಟು ನಾವು ಎತ್ತರಕ್ಕೆ ಬೆಳಿಲಿಕ್ಕೆ ಸಾಧ್ಯ ಆಗ್ತೈತಿ. ಸೊ ನೋಡ್ರಿ, ದೊಡ್ಡ ದೊಡ್ಡ ವ್ಯಕ್ತಿಗಳನ್ನು ನೀವು ನೋಡಿಕೊಂಡು ಕಲ್ಕೊಳ್ಳೋದು ಬಹಳ ಐತಿ. ಯಾಕಂತ ಹೇಳಿದ್ರೆ ಅಂಥ ವ್ಯಕ್ತಿಗಳನ್ನು ನೋಡಿದಾಗ ಅವರೆಲ್ಲ ಏನಾಗ್ತಾರೆ ಅಂದ್ರೆ ಅವರು ಡೌನ್ ಟು ಅರ್ತ್ ಇರ್ತಾರೆ, ಯಾವಾಗಲೂ ತಲೆ ಬಾಗ್ತಿರ್ತಾರೆ. ಆ ಒಂದು ತಲೆ ಬಾಗೋದ್ರಿಂದ ಏನಾಕೈತಿ ಅಂತಂದ್ರೆ ಅವರನ್ನು ಜನ ಏನು ಮಾಡ್ತಿರ್ತಾರೆ ಅಂದ್ರೆ ಆ ತಲೆ ಮೇಲೆ ಹೊತ್ಕೊಂಡು ತಿರುಗ್ತಿರ್ತಾರೆ. ಸೊ ಅದಕ್ಕಾಗಿ ಇದೇ ಒಂದು ಸೆಂಟೆನ್ಸ್ ಸಾಕು ನಾವು ಒಳ್ಳೆ ರೀತಿಯಿಂದ ಆ ಒಂದು ಕ್ಷಮೆ ಅಂತಕ್ಕಂಥದ್ದನ್ನು ನಮ್ಮ ಮನಸ್ಸಲ್ಲಿ ತೆಗೆದುಕೊಳ್ಳಿಕ್ಕೆ. ಸೊ ಅದಕ್ಕಾಗಿ ಯಾರ್ಯಾರು ಏನೇನು ಅಂತಿರ್ತಾರೋ, ಏನೇನು ಮಾತಾಡ್ತಿರ್ತಾರೋ, ಸೊ ನಮ್ಮ ಬಗ್ಗೆ ಏನೇನು ಬ್ಯಾಡ್ ಒಪಿನಿಯನ್ ಇಟ್ಕೊಂಡಿರ್ತಾರೋ ಅಥವಾ ನಮ್ಮ ಒಂದು ಸಾಧನೆಯ ಬಗ್ಗೆ ಏನೋ ಕಮೆಂಟ್ಸ್ ಮಾಡ್ತಿರ್ತಾರ, ನಮ್ಮ ನಮ್ಮನ್ನು ನಿಂದನೆಯನ್ನು ಮಾಡ್ತಿರ್ತಾರ. ಸೊ ಇವೆಲ್ಲವನ್ನ ಏನು ಮಾಡ್ಬಿಡ್ಬೇಕು ನಾವು, ಯಾರು ಮಾತಾಡ್ತಿರ್ತಾರಲ್ಲ, ಯಾರು ಈ ಒಂದು ವಿಷಯದ ಬಗ್ಗೆ ಹೇಳ್ತಿರ್ತಾರಲ್ಲ ಅಂಥ ವ್ಯಕ್ತಿಗಳನ್ನು ಕ್ಷಮಿಸ್ಬಿಡ್ಬೇಕು. ಓಕೆ, let it go ಅಂತ ಹೇಳಿ, ಇರಲಿ ಪರವಾಗಿಲ್ಲ, ಹೋಗಲಿ ಬಿಡು, ಹೋಗ್ಲಿ ಬಿಡು. ನೋಡ್ರಿ, ಇದೇ ಒಂದು ಮಾತನ್ನು ನಾವು ಅನ್ಕೊಂತ ಬಂದಾಗ ಏನಾಕೈತಿ ಅಂತಂದ್ರೆ ನಮ್ಮ ತಲೆಯಲ್ಲಿ ಇರ್ತಕ್ಕಂಥ ಭಾರ ಕೆಳಗೆ ಹೋಗ್ಬಿಡ್ತೈತಿ. ಅವಾಗ ಏನಾಗ್ತೈತಿ ನೋಡ್ರಿ, ಆ ನನ್ನ ಎದುರಿಗೆ ಇರ್ತಕ್ಕಂಥ ವ್ಯಕ್ತಿ ನನ್ನ ಬಗ್ಗೆ ಎಷ್ಟೇ ದೂರುಗಳನ್ನು ಕೊಟ್ಟರೂ ಸಹಿತ ಹೋಗ್ಲಿ ಬಿಡು, ಇರಲಿ ಬಿಡು ಅಂತ ಹೇಳಿದಾಗ ಅದೇನಾಕೈತಿ ಅಂತ ಹೇಳಿದ್ರೆ ಆ ವ್ಯಕ್ತಿಯನ್ನು ನಾನು ದ್ವೇಷಿಸ್ಲಿಕ್ಕೆ ಸಾಧ್ಯನೇ ಇಲ್ಲ. ಏನು ಮಾಡ್ತೀನಿ, ಅಂಥ ವ್ಯಕ್ತಿಯನ್ನು ನಾನೇನು ಮಾಡ್ತೀನಿ ಅಂತಂದ್ರೆ ಪ್ರೀತಿಸ್ಲಿಕ್ಕೆ ಸ್ಟಾರ್ಟ್ ಮಾಡ್ತೇನೆ. ಅದ್ರ ಜೊತೆಗೆ ಅಂಥ ವ್ಯಕ್ತಿಯ ಒಂದು ಮನಸ್ಥಿತಿಯನ್ನು ಅರ್ಥ ಮಾಡ್ಕೊಂಡು ಎಷ್ಟು ಬೇಕೋ ಅಷ್ಟು ಆ ವ್ಯಕ್ತಿ ಜೊತೆಗೆ ಸಂಪರ್ಕವನ್ನು ಹೊಂದಲಿಕ್ಕೆ ಸಾಧ್ಯ ಆಗ್ತೈತಿ. ಆ ಒಂದು ಸಂದರ್ಭದಲ್ಲಿ ಎದುರಿಗಿರ್ತಕ್ಕಂಥ ವ್ಯಕ್ತಿ ಏನಾಗ್ತಾನ ಅಂತ ಹೇಳಿದ್ರೆ ಆ ಒಂದು ವಿಷಯದ ಬಗ್ಗೆ ಅರ್ಥ ಮಾಡ್ಕೊಂಡು ಅವನೇ ಏನಾಗ್ತಾನ, ಬದಲಾವಣೆಯನ್ನು ಹೊಂದ್ತಾನ. ಅದಕ್ಕಾಗಿ ಮೊದಲು ನಾವು ಬದಲಾವಣೆಯನ್ನು ಹೊಂದಬೇಕು. ನಾವು ಬದಲಾವಣೆಯನ್ನು ಹೊಂದಿದಾಗ ಜಗತ್ತು ಬದಲಾವಣೆ ಆಗ್ತದೆ. ಅದಕ್ಕಾಗಿ ನಮ್ಮನ್ನು ನಾವು ಬದಲಾವಣೆ ಮಾಡ್ಕೊಳ್ಳದೆ ಬೇರೆಯವರಿಗೆ ದೂರನ್ನು ಮಾಡಬಾರ್ದು. ಸೊ ಅದಕ್ಕಾಗಿ ಎಲ್ಲರೂ ಸಹಿತ ಈ ಒಂದು ಕ್ಷಮಾಗುಣವನ್ನು ನಿಮ್ಮಲ್ಲಿ ಬೆಳೆಸ್ಕೊಳ್ರಿ. ಸೊ ಇಲ್ಲ, ನಾನು ತಪ್ಪು ಮಾಡಿಲ್ಲ ಅಂದ್ರೆ ನಾ ಯಾಕೆ ಕ್ಷಮೆ ಕೇಳಬೇಕು ಅಂತ ಹೇಳೋದಲ್ಲ. ಸೊ ತಪ್ಪು ಮಾಡಲಿ ಬಿಡಲಿ, ಸೊ ನಿಮ್ಮ ಮನಸ್ಸಲ್ಲಿ ಕ್ಷಮೆಯನ್ನು ಕೊಟ್ಬಿಡ್ರಿ. ನೀವು ಯಾವಾಗ ಕ್ಷಮೆಯನ್ನು ಕೊಡ್ತೀರಿ ಅವತ್ತಿಂದ ಆ ವ್ಯಕ್ತಿ ಜೊತೆಗೆ ನಿಮ್ಮ ವೈರತ್ವ ಎಲ್ಲ ಬಂದಾಗ್ಬಿಡ್ತೈತಿ. ನೋಡ್ರಿ, ಟೆಸ್ಟ್ ಮಾಡಿ ನೋಡ್ರಿ. ಸೊ ಕಮೆಂಟ್ಸಲ್ಲಿ ನನಗೆ ಹೇಳ್ರಿ ಅಂತ ಹೇಳ್ತಾ ಮತ್ತೊಂದು ಶುಭೋದಯದ ನುಡಿಯೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ತೆ.